ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಎಕ್ಸ್ ಆರ್ಮಿ ಭೀಮಾಶಂಕರ್ ಖೇಡ್ಗಿ ಎಂಬುವರ ಮನೆಯಲ್ಲಿ ಕಳ್ಳತನ ಮಾಡಿದ್ದಕ್ಕೆ ಹೋಗಿದ್ದ ವ್ಯಕ್ತಿ ರಿವಾಲ್ವರ್ ಕೊಡದಲ್ಲಿ ಬಿಟ್ಟು ಹೋಗಿದ್ದ. ಕೊನೆಗೂ ಸಿಕ್ಕಿಬಿದ್ದ ಕಳ್ಳ. ಧೂಳಖೇಡ ಸಮೀಪದ ಹಲಸಂಗಿ ಗ್ರಾಮದಲ್ಲಿ ಎರಡು ದಿನಗಳ ಹಿಂದೆ ಕಳ್ಳತನ ಮಾಡೋಕೆ ಬಂದ ವ್ಯಕ್ತಿ ಗ್ರಾಮಸ್ಥರ ಕೈಗೆ ಸಿಕ್ಕಿದ್ದ. ಗ್ರಾಮಸ್ಥರು ಪೊಲೀಸರಿಗೆ ತಿಳಿಸಿದ್ದಾರೆ. ಇವತ್ತು ಬೆಳಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ಮನೆಯವರು ನೀರು ತರಲು ಕೊಡವನ್ನ ತೆಗೆದುಕೊಂಡು ಹೋದಾಗ ಅದರಲ್ಲಿ ರಿವಾಲ್ವರ್ ಸಿಕ್ಕಿದ್ದು, ಕಳ್ಳತನ ಮಾಡಿ ಹೋದ ವ್ಯಕ್ತಿ ರಿವಾಲ್ವರ್ ಅನ್ನ ಅಲ್ಲೇ ಬಿಟ್ಟು ಹೋಗಿದ್ದಾನೆ. ವಿಷಯ ತಿಳಿಯುತ್ತಿದ್ದಂತೆ ಝಳಕಿ ಪೊಲೀಸರು ರಿವಾಲ್ವರ್ ಅನ್ನ ತೆಗೆದುಕೊಂಡು ಹೋಗಿದ್ದಾರೆ. ಅದರಲ್ಲಿ ಆರು ಬುಲೆಟ್ಗಳು ಇದ್ದವು ಎಂಬ ಮಾಹಿತಿ ತಿಳಿದು ಬಂದಿದೆ. ಇದು ಚಡಚಣದಿಂದ ಹಸನ್ ಮಕಾಂದರ್ ಅವರ ವರದಿ.
ನಮ್ಮ ಭರವಸೆ ಬಾ.
ಬಾರೋಲೆ.
ಬಾ. ಹ್ಞೂ ಆಯ್ತು, ನಾವೇ ಇದೀವಿ ಬಾ.
ಬಾ ಬಾ.
ಏ ಹೋರ ಹೋರ್ ನೀವೆಲ್ಲ ಹೋರಿ.
ಯಾರಿಲ್ಲ ಬಾ, ನಾವು ಇದೀವಿ ಬಾ.
ಮನಿ ಓನರ್ ಬಾಬಾ ಅವರು ಅವ್ರ ಮನಿ ಹೋಗಿ ಮತ್ತೆ ಅವ್ರಿಗೆ ಹೊರಗೆ ಕಳ್ಸತಿ.
ಏ ಬಾರೋಲೆ.
ಬಾ ಅಂತ ಹೇಳತ್ತದ ಬಾ.
ಬಾ ಬಾ.
ಯಾವ್ರು ನಿಂದು?
ಆಯ್ತು ಬಾ ಬಾ, ಓಪನ್ ಮಾಡಿ ಬಾ. ಏ ನೀವು ಹೋರಿ, ಆ ಕಡೆ ಹೋರಿ.
ಏ ನಡ್ರಪ್ಪ, ಆ ಕಡೆ ನಡ್ರಿ.
ಬಾರೋಲೆ, ನಾವು ಇದೀವಿ ಬಾ. ಏ ಏ ನಾ ಏನ್ ಹೇಳ್ತೀನಿ?
ಹೊರಗಡೆ ಬಾರೋ ಬಾಬಾ ನೀ.
ಹಾಂ ಜಮ್ಕನ್ ಸೈಡ್.
ತೆಗಿ ತೆಗಿ. ತೆಗಿಯೋ.
ಇಲ್ರಿ ಸರ್, ಇದ್ದಿದ್ದವನೇ ಹ್ಯಾಂಡ್
ಏ ನೀವು ಹೋರಿ. ಏ ಬಾರೊಲೆ, ನಿನ್ ವಿಶ್ವಾಸ ಇದೆಯಲ್ಲ ನಿನಗೆ?
ಏ ಬಾರೋಲೆ.
ನಾ ಹೇಳ್ತೀನಿ ನಿನಗೆ, ಈಗ ಬಡಿಯಂಗಿತ್ತಂದ್ರ ಮಗನ ಬಾಕಲ ಹೋಗೋಣ, ಬಡ್ಲಿಕ್ಕೆ ತಡ ಆಗ್ತದ ನಾವು.
ಕಡಿತಾರಂತ ಅವನೇ ಅವನೇ ಕಡಿತಾರಂತ.
ಬಾ ಮತ್ತ, ಯಾಕ ಕೆತ್ತ ಕೆತ್ತ ನಾ ಯಾರು ನಿನ್ನ ಕೈ ಹಚ್ಚಿಸ್ಕೊಡಲ್ಲ ಆಯ್ತಲ್ಲ?
ಹೇಳ್ತಾರೆ ಬಾರೋ.
ಹೇಳಕತ್ತೀನಲ್ಲ, ನಮ್ಮ ಮುಂದೆ ಕೈ ಹಚ್ತಾರ ಯಾವ ನೋಡೋಣ ಬಾ.
ಬಾರೋಲೆ.
ನೀವು ಬ್ಯಾಟ್ರಿ ಇಡ್ರಿ, ನಿಮ್ಮ ಬಟ್ ನೀವು ಇಲ್ಲಿ.
ಹಾ. ಏ ನೀ ಇಲ್ಲಿ ತೆಗಿಯೋ.
ನೀ ಬಾರಲೆ, ನಿನಗೆ ಏನು ಮಾಡ್ಕೊಡಲ್ಲ ಬಾ ಆಯ್ತಲ್ಲ.
ಏ ಮತ್ತೊಂದು ಹೇಳ್ತೀನಿ.
ಅಲ್ಲಿ ಹೋಗಿ ಬಿಡ್ತಾರೆ ಯಾಕಡೆ ನಿಮಗೆ.
ಹ್ಮ್ ತೆಗಿ ಬಾರಲೆ.
ಕಲ್ತು ಕಲ್ತು.
ಹಾ ತೆಗಿಯೋಲೆ.
ಏ ಸುಮ್ಮ ಹೋಗದೆ. ಏಯ್ ಬೈಬೇಡ ಅವಲೇ, ಸುಮ್ಕೊಂಡು ಸರ್.
ಹೇಳ.
ಅವ್ರಿಗೆ ಬಿಡ್ದೈತೆ. ಏಯ್ ಬೇಡ ಏ ತಮ್ಮ, ಏ ತಮ್ಮ, ಬೇಡ, ಏನು ಮಾಡ್ಬೇಡ.
ಏನ್ ಹೇಳಾರೆ ಹೇಳು.
ಏಯ್ ಸುಮ್ಮ ಹುಚ್ಚರ ಮಾಡ್ಬೇಡ.
ಮತ್ತ ಬಾ ಮತ್ತ.
ಏ ಬೇಡಲೇ ಅಭ್ಯಾ, ಬೇಡ. ಹ್ಞೂ.
ಹೇಳಕತ್ತಿದ ಇಲ್ಲ ನಿನಗೆ?
ಹೇಳಕತ್ತಿದ್ದೇವಲ್ಲ, ಬಾ ಮತ್ತೆ ಅಲ್ಲೇ ಕುಂಡ್ರ ಹೋಗ್ತೀರಿ. ಹ್ಞೂ ಮತ್ತೆ ಬಾ, ಮತ್ತೆ ನಾವು ಕರ್ಕೊಂಡು ಹೋಗ್ತೇವೆ ಬಾ. ಹ್ಞೂ ಅದಕ್ಕೆಲ್ಲ ಹೇಳಕತ್ತಿದ್ದೇವ ಬಾ, ಇಲ್ಲಿದ್ರೆ ನಿನ್ನ ಹೊಡಿತಾರ ನೋಡು. ನಾವು ಬಂದಿದ್ದೇವು, ಏನೋ ಮಾಡ್ಕೊಡಲ್ಲ ಬಾ ಅಂತ ಹೇಳಕತ್ತಿದ್ದೇವೆ ಒಟ್ಟೆ.
ಓಡ್ಯಾನ್ರಿ ನಾ.
ಹ್ಞೂ ನಾವು ಬಂದಿದ್ದೇವು, ಅದಕ್ಕೆಲ್ಲ ಕೇಳಕತ್ತಿದ್ದೇವಲ್ಲ ನೀನು. ಮತ್ ಬಾ ಬಾ.
ಬಾ.
ಹ್ಮ್ ಚಂತನ ನೀ ಸರ ಅಂದ ಏನು ಉಪಯೋಗ ಇಲ್ಲ ನೋಡು.
ಅಡೆ ಬಾರೋ ಹೀರೋ ಹೊರು ಬಾ.
ಬಾರಲೇ. ನೀ ಬಾ, ಯಾರಿಗ ಏನು ಮಾಡ್ಕೊಡಲ್ಲ ಬಾ.
ಇದ ಮೈ ಮೋದಿ ಇಡ್ರಿ ಅವ್ನಿಗೆ, ಮೋದಿ ಇಡ್ರಿ, ಮೋದಿ ಇಡ್ರಿ. ಸರಿ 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 ಸರಿ. ಓ ಎಸ್ ಮಂದಿ ನೋಡ್ರಿ ಒಳಗನ. ಓ ಸರ ಒಳಗ್ ನೋಡ್ರಿ. ಏ ಫೋಟೋ ನೋಡ್ರಿ. ಸರಿ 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 ಇಡ ಮೇಡಮ್ ಸರಿ. ಏ ಸರಿ ಏ ನೋಡಿ ಕಡೆ.
ಏ ಸಿದ್ಧ, ಏ ಸಿದ್ಧ ಬಾ ಒಳಗ್ ನೋಡು.
ಮುತ್ತು ರತ್ನ ಹವಳ ಕೂಡ ಇವಳ ಮೈಯ ಬಣ್ಣ. ಏ ಸರಿ ಸರಿ.
ಹಾ ತಕೊಲ್ ಬಿಡ್ರಿ, ತಕೊಲ್ ಬಿಡ್ರಿ.
ಓ ತಗೊಂಡ್ಬಿಡ್ರಿ ಅವನಿಗೆ, ನಾಯಿ ಇದ್ರ ಬಿಡನ್ರಿ ಅವನ್ದು.
ಹಾ ನಾವೇನು ಇದಾರ.
ಏನ್ ಮಾಡೋರ್ ತಕೊಂಡು ಎಡ್ತಾನ ಇಟ್ಟು ಮಂದಿದ್ರಿ ಒಡ ತೆಗಿಲಿಕ್ ಬರ್ಲಿಲ್ಲ.
ಹಂಗ ಚಲೋ ಸುಡ್ತಿ ಬಾಬಾ ಮನಿಗಳು.
ಯಾವ ಸ್ಟೇಷನ್ ಕೇಸ್ ಆಗೈತೆ?
ಇಲ್ಲ ಅಂದ್ರಿ ಸರ, ಅಂದ್ರಿ ಸರ.
ಸರ ಹೋದ ಮೂರು ತಿಂಗಳಿಂದ
ಅದ ಎಲ್ಲಿ ಮನೆ ಹೊಡೆದ?
ಇನ್ನು ಸ್ಕ್ಯಾನಿಂಗ್ ಮಾಡೋ ಆಧಾರ್ ಕಾರ್ಡ್ ಸಿಗ್ತದ.
ಅಫ್ಜಲ್ಪುರ, ಅಫ್ಜಲ್ಪುರದಾಗ ಮನೆ ಹೊಡೆದೈತಿ.
ಉಜ್ಜಾನ್ ತೊಗೊಂಬತ್ತಾನ, ಅಫ್ಜಲ್ಪುರ ಮಾತಾಡನ್ರಿ ಅವ.
ಎಲ್ಲಿ?
ಮತ್ತೆ ಗೋಕಾಕ ಹೇಳ್ತಿ.
ಅಫ್ಜಲ್ಪುರ.
ಅಫ್ಜಲ್ಪುರ್ ಯಾವ ಏರಿಯಾದಾಗ ಇರ್ತಿ?
ಏ ನೈಲ್ ಬಾ, ಅವನು ಕೇಸ್ ವೇಸ್ ಬರ್ಲಿಗೆ.
ಹತ್ನ್ಯಾಗ ಹತ್ನ್ಯಾಗ ಒಂದಾಗೈತಿ, ಅಫ್ಜಲ್ಪುರದಾಗ ಒಂದಾಗೈತಿ, ಮತ್ತೆ ಎಲ್ಲಾಗೈತಿ? Bijapur ದಾಗ.
गप गप बैठो रे, उन्हें पूछ लगी क्या लौड़ा बात करते गप बैठो तो
ಗಪ್ಪರ ಗಪ್ಪ ಗಪ್ಪರ್ ಗಪ್ಪರ್
अरे पूछ लगी उन्हें चोटा कर गवा बोल लगे नहीं।
ಅಂತ ವರ್ಷ ಪೂರ್ತಿ ಗಳಿಸೋದು ರಂಡಿ ಮಗ ಸುಡೋದು. ಸುಮ್ ಬರ್ಕೊಂಡ್ರು ಅಲ್ಲೇ ನಿನಗೆ ಗಜ್ಜ ಹಾಕ್ತಾರ ನೋಡಿ ಸರು.
ನೋಡ್ರಿ ಸರ್, ಮೆಟ್ಟ ಧೈರ್ಯದಿಂದ ಹೇಳ್ತಾನೆ, ಇಟ್ಟು ಊರು ತುಡು ಮಾಡಿದ್ದೇವೆ ಅಂತೇಳಿ.
ನಿನ್ ಹೆಂಡತಿ ಯಾರ ಬಲ್ಯಾರ ಮಗನಿಲ್ಲ.
ಹಳಿ ಮಾಡತ್ತೀರಿ
ನಿನ್ ಹೆಂಡತಿ ನೀನ್ ಅಕ್ಕದಂಗಿರಿ
ರಂಡಿ ಮಗನೇ ಹೇಳಿಗಿಲ್ತಿತ್ತಿ ನೀನು ನಾವು ತುಳು ಗಳಿಸ್ಬೇಕಾದ್ರೆ ಹಂಗ ಆಗ್ತದ.
ಮನಗಿಸಿ ರೊಕ್ಕ ತೊಗೊಂಡ್ ತೊಳಬಾರ್ದು ಅವ್ರ ಬಲ್ಲಿಯು ಹಟ್ರ ಚೋರಿ ಮನೆ ನಿನ್
ನಾವು
ಮತ್ತೆ ಪೊಲೀಸ್ ಸ್ಟೇಷನ್ದಾಗ
ಗಂಟಿದ್ದಿ
ಸರ
ತಪ್ಪಿಸ್ಕೊಂಡು
ಗಂಟಿ ನಾವು
ಸರ
ಅಂತ ಹೇಳ್ತಿ.
ನಾವು ಬಳಿ ಉಟ್ಕೊಂಡಿಲ್ಲ. ಏ ಬಾ, ಬಳಿ ಹುಡುಕ್ತೇವೆ ನಿನಗ, ಬಳಿ ಹುಡುಕ್ತೇವೆ ಬಾ.
ಮನೆ ಹದಿನೈದು ತೊಲಿ ಬಂಗಾರ ರೀ ಮನೆಯಂದು ಹದಿನೈದು ತೊಲಿ ಬಂಗಾರ ಕಳಿಸ್ಬೇಕಾದ್ರೆ ಹ್ಯಾಂಗ್ರಿ ಬಡವರು ಹೋಟೆಲ್ ಇಟ್ಟವ್ರಿ ಹ್ಯಾಂಗ
ಆದ್ರೆ ನಾವೇ ಒಂದ್ ಎರಡು
ಅಲ್ಲ, ಅಲ್ಲಗಾರ ಅಬ್ರ ಅಂಜಿಕೆ ಬರ್ತದ ರಂಡಿ ಮಗನೇ ನಿನಗ.
ಕಳಿಸ್ತಾರ ಹೇಳ್ರಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.